ಯವ್ವ, ಇಲ್ಲೇ ಕರ್ಕೊಂಡ್ ಬಂದಿ ನನಗ?
ಅಲ್ಲಿ ನೋಡ.
ಯವ್ವ, ನಮ್ ತಿರಂಗ ಧ್ವಜ ಐತ್ಲಾ, ಹಿಂಗ ಯಾವತ್ತೂ ಹಾರಾಡ್ಕೊಂತಾನೆ ಇರ್ಬೇಕ್ ನೋಡ.
ಹೌದ, ನನಗೂ ಅದ ಆಸೆ ಐತಿ. ನಮ್ಮ ಭಾರತ ದೇಶಕ್ಕ ಬ್ರಿಟಿಷರಿಂದ ಸ್ವಾತಂತ್ರ್ಯ ಸಿಕ್ಕ ಎಪ್ಪತ್ತೇಳು ವರ್ಷ ಆತ. ಈಗ ನಮ್ ದೇಶ ನಾವ ಕಾಪಾಡ್ಕೋಬೇಕ. ಅದಕ್ಕ ನೀ ಇಂಡಿಯನ್ ಆರ್ಮಿ ಒಳಗ್ ಹೋಗಿ ದೊಡ್ಡ ಸೈನಿಕ ಆಗ್ಬೇಕಂತ ನನ್ನ ಆಸೆ.
ಅವ್ವ, ಏನ್ ಹೇಳಾತೀನಿ? ನಾ ಇಂಡಿಯನ್ ಆರ್ಮಿ ಒಳಗ್ ಹೋದ್ರ ಇಲ್ಲಿ ನಿನ್ ನೋಡ್ಕೊಳ್ಳೋರ್ ಯಾರ್ ಬೇ?
ಮಯ್ಯ, ನನ್ನ ಬಗ್ಗೆ ನೀ ವಿಚಾರ ಮಾಡಕ್ ಹೋಗ್ಬೇಡ. ತಾಯಿಗಿಂತ ದೊಡ್ಡ ದೇವ್ರಿಲ್ಲ ಅಂತಾರ. ತಾಯಿನ ಕಾಪಾಡೋದು ಮುಖ್ಯ, ಆದ್ರ ಅದಕ್ಕಿಂತ ತಾಯಿನ ಕಾಪಾಡೋದು ಮುಖ್ಯ.
ಸರಿ ಬೇ ಅವ್ವ, ನೀ ಇಷ್ಟೆಲ್ಲಾ ಹೇಳತ್ತೆ ಅಂದ್ರ ನಾ ಸೈನಿಕ ಆಗೇ ಆಗ್ತೇನ್ ಬೇ.
ಅಜ್ಜಿ, ಅಜ್ಜಿ, ನಿಮ್ ಮಗ ಎಲ್ಲೋಗ್ಯಾನ?
ಅವ ಕಾಲೇಜ್ ಹೋಗ್ಯಾನ.
ಅಜ್ಜಿ, ಒಂದ್ ಮಾತ್ ಹೇಳ್ತೇನಿ, ತಪ್ಪ ತಿಳ್ಕೊಬೇಡ ನೋಡ್.
ಹಾ, ಹೇಳ.
ಅಲ್ಲ, ನೀ ಇಷ್ಟ್ ಕಷ್ಟಪಟ್ಟ ಅವ್ನ್ ಕಾಲೇಜ್ ಕಲ್ಸಾತಿ, ಅವ್ ಚಂದ ಕಲ್ಯಾತಾನಿಲ್ಲೋ ನೋಡೋದಿಲ್ಲೋ?
ಯಾಕ ಅಂಕಿತಾ, ಹಿಂಗ್ಯಾಕ್ ಮಾತಾಡತ್ತಿ?
ಹಂಗಲ್ಲ ಅಜ್ಜಿ, ಈಗಿನ ಕಾಲದ ಹುಡುಗರ ಬರೇ ಕಾಲೇಜ್ ಕಲ್ಯಾಕ ಅಷ್ಟ ಹೋಗಂಗಿಲ್ಲ, ಫಾಲ್ತು ಟೈಮ್ ವೇಸ್ಟ್ ಮಾಡಾಕ್ನು ಹೋಗ್ತಾರಲ್ಲ.
ಏನಂತ ತಿಳ್ಕೊಂಡಿ ನನ್ನ ಮಗನ ಬಗ್ಗೆ? ನನ್ನ ಮಗನ ಬಗ್ಗೆ ನನಗ್ ಗೊತ್ತೈತಿ. ನೀ ಏನ್ ಬುದ್ಧಿ ಹೇಳೋದ್ ಬೇಕಾಗಿಲ್ಲ, ಹೋಗಿಲಿಂದ ಹೋಗ್ನಿ.
ಹೊಸ ಬಡ್ಡಿ ಮಗ ಇನ್ನೂ ಬರಕ್ ತಯಾರಿಲ್ಲ ನಾನು.
ವಿನಯ, ನಡಿ ಪಟ್ ನಡಿ ಹೋಗೋಣ, ಮತ್ತೆ ಟೈಮ್ ಆಗತ್.
ನಾವು ಎಷ್ಟೊತ್ತು ಅಲ್ಲೇ ಅದ ಬರೋದ ಐತೇನ್ ಇಲ್ಲದ?
ಏ ಅವ್ನ ಅವನ್ ಇರ್ಲಿ ಬಾರಲ್ಲೇ, ಅವನ ಕೆಲಸ ಇತ್ತು ಮೊದ್ಲು ನಂಗ.
ಏ ಮಯ್ಯ, ರೊಕ್ಕ ತಂದಿಲ್ಲ?
ಅಲ್ಲೋಲೆ, ನೀ ತರ್ತಿ ಅಂತ ನಾ ತಂದಿಲ್ಲ.
ನನ್ನ ಕಡೆ ರೊಕ್ಕ ಇಲ್ಲ ಅಂತೇಳಿ ನಿಂಗೆ ನಾ ಮೊದ್ಲೇ ಹೇಳಿರ್ಕಿಲ್ಲ. ನಂಗೆ ಅದೆಲ್ಲ ಗೊತ್ತಿಲ್ಲ. ಪಿಕ್ಚರ್ ತೋರ್ಸಿ ಊಟ ಮಾಡಿಸಿ ಕರ್ಕೊಂಡ್ ಬರೋ ಜವಾಬ್ದಾರಿ ನಿಂದ.
ಥೋ, ಅವನ ದೊಡ್ಡ ನಿಂಗ್ರಾತ್ ಮಾರ ನಿಂದ. ತಡಿ, ಹ್ಮ್ ನಮ್ಮ ಅವಾಗ ಫೋನ್ ಮಾಡಿ ಕೇಳ್ತೀನಿ.
ಹಲೋ ಮಗ.
ಯಾವ ನಂಗ ಎರಡ್ ಸಾವಿರ ರೂಪಾಯಿ ಬೇಕೈತ.
ಎರಡ್ ಸಾವಿರ ರೂಪಾಯಿ? ಅಷ್ಟ್ ರೊಕ್ಕ ಎದಕ್ ಮಗ?
ಇಲ್ ಬೇವ, ಅದು ಕಾಲೇಜ್ನಾಗ ಅರ್ಜೆಂಟಾಗಿ ಫೀ ಕಟ್ಬೇಕಾಯ್ತ, ಅದಕ್ಕೆ ಬೇಕ.
ಮಗ, ಅಷ್ಟ್ ರೊಕ್ಕ ಈಗ ಸದ್ಯಕ್ಕೆ ಇಲ್ಲ, ಮುಂದಿನ ವಾರ ಕೊಡ್ತೇನೆ ಅಂತ ಹೇಳ ಅವ್ರಿಗೆ.
ಏ ಇಲ್ಲ ಇಲ್ಲವ, ಈಗ ನೀ ಕೊಡ್ಲಿ ಅಂತ ತಿಳ್ಕೊ, ಕಾಲೇಜ್ನಾಗ ಹೊರಗೆ ಹಾಕ್ತಾರ ನಂಗ. ಹಂಗೈತ್ ಪರಿಸ್ಥಿತಿ. ಪಾಟ್ನ ಕಳ್ಸ್ನಿ, ಫೋನ್ ಪೇ ಮಾಡ ಎರಡ್ ಸಾವಿರ ರೂಪಾಯಿ.
ಓಹೋ, ಹಂಗೇನ? ಹಂಗಾರ ಸಾವ್ಕಾರ ಕಡೆ ಇಸ್ಕೊಂಡ ಕಳಿಸ್ತೇನ.
ಹಾ ಹಾ ಆಯ್ತು.
ಏ ಇನ್ನೊಂದು ಟೈಮ್ ಆಗತೈತಿ, ಪಟ್ನ ಕಳ್ಸಂತೇಳು. ಇನ್ನೊಂದ್ಸಲ ಫೋನ್ ಹಚ್ಚ.
ಹಾ ಅಷ್ಟಂಗಪ್ಪ. ಏ ಬಂದ ಬಿಡ್ತ ನೋಡ್ದ, ಬಾ ಬಾ.
ಏನ್ಲೇ ಮಯ್ಯ, ಗೋವಾಕ್ ಹೋಗೋಣ ಅಂತಂದಿ ಮೊನ್ನೆರ, ಮತ್ತೇನ್ ಪತ್ತಾನೇ ಇಲ್ಲ, ಯಾವಾಗ ಹೋಗೋಣ?
ಏ ಇವತ್ತು ಹೋಗೋಣ್ಲೇ, ಇವತ್ತು ಪ್ಲಾನ್ ಮಾಡ್ದೇನಿಲ್ಲ ಬರ್ಬರ್ನ.
ನಂಗೆ ಯಾಕೆ ಕೊಡ್ದೆ? ಎಲ್ಲಿ ಕರ್ಕೊಂಡಿ?
ನೀ ಬಾರೋ ನೋಡಲ್ಲಿ.
ಯವ್ವ
ಇಲ್ಯಾಕ್ ಬಂದಿಲ್ಲ? ಕಾಲೇಜ್ಗೆ ಹೋಗ್ಬೇಕಿಲ್ವಾ?
ಯವ್ವ, ಅದ್ ಹೋಗ್ಲಿ ಬಿಡ, ನೀ ಇಲ್ಲಾಕ ಹಿಂಗ್ ಬಂಡೆ ತಿಕ್ಕತಿ?
ಏ ಅದೆಲ್ಲ ನಿನ್ಗ್ಯಾಕ್ ಬೇಕು?
ಆಕಿ ಹೇಳಂಗಿಲ್ಲೋ, ನಿಮ್ ತಾಯದಾಳಕಿ, ನಿನಗ್ ಯಾಕೆ ಹೇಳ್ತಾಳಕಿ?
ಏ ಅಂಕಿತ ಸುಮ್ಮನಿರ್ನಿ.
ಅಂದ್ರ ಏನ್ ತಿಳಿವಲ್ತ ನನಗ, ನಮ್ಮವ್ವ ಹಂಗೆ ಮಾತಾಡ್ತಾಳ.
ಇಷ್ಟ ದಿನ ನಿನ್ ಬೇಕು ಬೇಡಗಳ್ನ, ನಿನ್ ಕಾಲೇಜ್ ಫೀ, ನೀ ಕೇಳ್ ಕೇಳ್ದಾಗೆಲ್ಲ ರೊಕ್ಕ ಆರಾಮ್ ಕುಂತ್ ತಂದ್ ಕೊಡ್ತಾ ಅಂತ ಮಾಡಿದಿ ಏನಕ್ಕಿ? ಈ ರೀತಿ ಕಷ್ಟಪಟ್ಟ ದುಡ್ದು ತಂದ್ ಕೊಡ್ತಾಳ ನಿಂಗ, ಅದ್ರ ಅರಿವಿಲ್ ನಿನಗ.
ಅವ್ವ ಇದನ್ನ ಮೊದ್ಲೇ ಹೇಳಿಲ್ಲ, ನಾ ಮೊದ್ಲು ಕೇಳ್ರ ಆರಾಮ್ ಕೆಲ್ಸ ಮಾಡ್ತೀನಿ ಆರಾಮ್ ಅದೀನಿ ಅಂತ ಹೇಳಿ.
ಮಗ, ನಾ ಕಷ್ಟ ಪಡೋದು ನಿನ್ಗೆ ಹೇಳಿ ನಿನ್ ನೋವು ಕೊಡೋದು ಇಷ್ಟ ಇರಾಕಿಲ್ಲ. ಮಗ, ನನಗ್ ಕೊಟ್ಟಿದ್ ಮಾತ್ ನೀ ನಡ್ಸ್ಕೊಡ್ತೀಯಿಲ್ಲ?
ಯವ್ವ ನನಗ್ ಕ್ಷಮಿಸ್ಬಿಡ್ಬೇವ, ತಪ್ಪಾದ್ಬೇವ,
ಹೇಳ ಮೇಲೆ.
ತಪ್ಪಾದ್ಬೇವ, ನನ್ ಕ್ಷಮಿಸ್ಬಿಡ್ವ, ಇಲ್ಲ ನನಗ್ ಕ್ಷಮಿಸ್ಬಿಡ ಅಂತ ಹೇಳಿ. ಯವ್ವ ನನಗ್ ಕ್ಷಮಿಸ್ಬಿಡುವೆ ಯವ್ವ.
ಹೇಳ ಮಗ, ನಿನ್ ಕ್ಷಮಿಸಿದ್ದೇನೆ, ಹೇಳ. ಮಗ, ಹಿಂಗ್ಯಾಕ ಅಳಾತಿ? ಆ ನಾನ್ ನಿನಗ್ ಕ್ಷಮಿಸು ಅಂತ ತಪ್ಪ ಏನ್ ಮಾಡಿದೀನಿ?
ಅವ್ವ ಹಗಲು ರಾತ್ರಿ ಅಂತ ನೋಡ್ಲಾರ್ದ ಕಷ್ಟಪಟ್ಟ ನೀ ನನ್ನ ಕಾಲೇಜೆಲ್ಲ ನೋಡ್ಕೋತಿದ್ದೆ, ಸೈನಿಕ ಆಗ್ಬೇಕಂತ ಆಸೆ ಪಟ್ಟಿದ್ದೆ. ಆದ್ರ ನಾ ನಿನ್ ಮಾತಿಗೆ ಬೆಲೆ ಕೊಡ್ಲಿಲ್ಲ ಬೇ ಯವ್ವ. ಹೆತ್ತ ತಾಯಿಗನ ಮೋಸ ಮಾಡ್ಬಿಟ್ನ ಯವ್ವ, ನನ್ ಕ್ಷಮಿಸ್ಬಿಡ್ಬೇ ಯವ್ವ. ಯವ್ವ ಯವ್ವ, ನಾ ಸೈನಿಕ ಆಗ್ಬೇಕಂತ ನೀ ಆಸೆ ಪಟ್ಟಿದ್ಲವ, ನಾ ಸೈನಿಕ ಹಾಗೆ ಆಗ್ತೇನೆ, ನಿನ್ನ ಆಸೆ ನೆರವೇರ್ಸ ನೆರವೇರ್ಸ್ತೇನೆವ. ಫ್ರೆಂಡ್ಸ್, ವಿಡಿಯೋ ನಿಮಗೆ ಹೆಂಗ್ ಅನ್ಸೈತೆ ನಮಗ್ ಕಮೆಂಟ್ ಮಾಡಿ, ಕಮೆಂಟ್ ಮುಖಾಂತರ ತಿಳಿಸ್ರಿ. ಮತ್ತೆ ವಿಡಿಯೋ ನಿಮಗೆ ಇಷ್ಟ ಆದ್ರ
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಎಲ್ಲಾರು.
ಹಂಗ ನಮ್ ಫೇಸ್ಬುಕ್ ಪೇಜ್ Belagavi Mayya ಅಂತ ಐತಿ, ಫಾಲೋ ಮಾಡ್ರಿ. ಮತ್ತೆ ಯೂಟ್ಯೂಬ್ನಾಗೂ ವಿಡಿಯೋ ಬಿಟ್ಟೇನಿ, ಯೂಟ್ಯೂಬ್ನಾಗೂ ಹೆಸರು Belagavi Mayya ಅಂತನ ಐತಿ. ನಮ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಬಾಜುಗೊಂದ್ ಗಂಟೆ ಬರ್ತಿ, ಪ್ರೆಸ್ ಮಾಡಿ ಆಲ್ ಅಂತ ಮಾಡ್ರಿ, ನಮಗ್ ಸಪೋರ್ಟ್ ಮಾಡ್ರಿ. ಧನ್ಯವಾದ.
ಧನ್ಯವಾದಗಳು.